ಹೆಂಗ್ ಬರ್ದಾರ ಇವ ಕವಿಗಳು?
ಮಾಹಿಯ ಮೋಹಕ್ಕ ಮೆಚ್ಚಿ ಕುಂತೆಲ್ಲೋ ನೀ ಮೂರ್ಖ, ಸುಖ ಎಂದು
ಹೌದು. ಹಾ ಹೌದು.
ಏನಾಗ್ಯದ
ಏನಾಗ್ಯದವ ಸುಖ
ತಿಳಿಲಿಲ್ಲೋ ನಿನ್ನ ಮನಕ.
ಹೌದು ಭಯವ್ರ, ಅವ್ರ ಕವಿಗಳ ಬರ್ದದ ಕರೆಕ್ಟೇ ಅದ್ರಿ.
ಹೆಂಗ
ಯಾಕಂದ್ರ ನಮ್ಮ ಮ್ಯಾಲಾಗ ಢಗ ಬಡಿಯವೊಬ್ಬ ನಾವೊಬ್ಬ ಇಲ್ಲಿ ಹಿಂದ ಕೊತ್ತಾವ, ನಾವೆಲ್ಲ ಮಾಯಿ ಮೋಹಕ್ ಮೆಚ್ಚದವ್ರಿ ಅದೇವ್ರಿ.
ನೀನೇ ಒಬ್ಬಲ್ಲ, ಈ ಧರಣಿ ಮ್ಯಾಲ ಜನಿಸಿರುವಂತ ಎಲ್ಲಾ ಮಾನವ ವ್ಯಕ್ತಿಗಳು
ಹಾ ರೀ. ಹ್ಞೂ ಹ್ಞೂ ರೀ. ಏನ್ ಮಾಡ್ತಾರವ?
ಪ್ರಪಂಚ ಮಾಡಿದವರೆಲ್ಲನೂ ಮಾಹಿ ಮೋಹಕ್ಕ ಬಿದ್ದವ್ರು ಅದಾರ.
ಹಾ ಬೋ ಹೌದು, ಅದಕ್ಕಲ್ಲೇ.
ಅದಕ್ಕ ಒಂದೇ ಹೊಟ್ಟಿ ಒಳಗ ಹುಟ್ಟಿ ಅಣ್ಣ ತಮ್ಮರ ಆಗಿ ಒಂದೇ ಗಂಗಳದಾಗ ಊಟ ಮಾಡಿ ಒಂದೇ ಅಂಗಳದಾಗ ಆಟ ಆಡಿ
ಹಾ ಹೌದು
ಬೆಳೆದಂತ ಅಣ್ಣ ತಮ್ಮರು ನೀವು ವಯಸ್ಕ ಬಂದ ಬಳಕ ತಾಯಿ ತಂದೆ ನಿನಗ ಕನ್ಯಾ ತೆಗೆದು ಮದುವೆ ಮಾಡ್ದ ಬಳಕ ಏನಾಯ್ತು?
ಹೌದು ಹೌದು. ಹಾ ಏನಾತ್ರಿ ಅವ ಮುಂದ?
ಮದುವೆ ಊರಿಗೆ ಊಟ ಹಾಕಿ
ಹಾ ಊಟ ಹಾಕಿ.
ಮನಿ ಮುಂದ ಛತ್ರ ಹಾಕಿ ಊರಿಗೆ ಊಟ ಕೊಟ್ಟು ನಿನಗ ಅಕ್ಕಿ ಕಾಳು ಒಗದ್ರು.
ಹೌದು. ಏ ಒಗದ್ರಲ್ಲವ.
ಹೆಂಡ್ತಿ ಬಂದ ಮರುದಿನ
ಹಾ ಏನಾತು?
ಹೆಂಡ್ತಿನ ತಂದು ಎರಡ್ ಅಂತಸ್ ಬ್ರೀಡಿಂಗ್ ಒಳಗಿಟ್ಟಿ ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಒಯ್ದು ಅಡವಿ ಒಳಗ ಇಟ್ಟಿ.
ಹೌದಾ? ಹರಕ್ ಯಾಕೆ ಇಟ್ಟೇವ?
ಯಾಕಿಟ್ಟಿ?
ಹರಕ್ ಚಪ್ರ ಒಯ್ದಿಟ್ಟೇವು.
ಎದ್ರ ಕಾಲಾಗಿಟ್ಟಿ.
ಹಾ ಎದ್ರ ಕಾಲಾಗ್ಯವ ಹ್ಯಾಡ್ತಿ ಬೇಕಾಗಿ.
ಅಕ್ಕಿ ಕಾಳು ಒಗದ್ರು,
ಹೌದು, ಮಾಯಿಗೆ ಮೂವಕ್ ಮೆಚ್ಚಿದು.
ಕಾಳಾಗಿ ಹೆಂಡ್ತಿ ಬಂದಳು.
ಹೌದು, ಕಾಳಾಗಿ ಅಕ್ಕಿ ಕಾಳು ಹೋಗ್ಯಾನ, ಕಾಳಾಗಿ ಹೆಂಡ್ರ ಬಂದ್ರ ಬಯಾರ ಹೆಂಡ್ರ ಕಾಳು ಅನ್ಬೇಡ್ರಿ ನೀವು.
ಯಾಕೋ
ಈಗ ನೋಡ್ರಿ, ನಾವು ಹೆಂಡ್ರಿ ಹೆಂಗ್ ಹೆಚ್ಚು ಕೇಳ್ಲಿ.
ಹೆಂಗೋ?
ಏ ಗಪ್ರಿ ಟೊಣಪೆಗಳೇ, ನಿಮ್ಗೆ ಬುತ್ತಾಸಿದ್ರೆ ಟೊಣಪಿ ಬೇಕೇನು ಅಕ್ಕಾರ?
ಹಾ
ನಮಗ ಮಾಯಿ ಮೋಹಕ್ಕ ಮೆಚ್ಚಿ ನೀವು ಇಟ್ಟು ವಿಸ್ತಾರ ಮಾಡಿ ಹೇಳಕತ್ತೀರಿ ಕರೆ, ನಮಗ್ ಹೆಂಡ್ರಿ ಹೆಚ್ಚು ಹೆಂಗ್ ಕೇಳ್ಲಿ ನೋಡ್ರಿ.
ಹೆಂಗೋ
ಮತ್ತವ್ರ ದಿನ ಒಂದ್ ಊರಿಗೆ ಹಾಡ್ಲಕ್ ಹೋಗ್ತೇವ್ರಿ.
ಹೋತೇನ್.
ಹಾಡ್ಲಕ್ ಹೋದತ್ನಾಗ ಒಳಗೊಬ್ಬವ್ರು ಏನ್ ಮಾಡ್ತಾರ, ಮೈ ತುಂಬಾ ಹಿಂಗ ಭಂಡಾರ ಹಚ್ತಾರ. ಭಂಡಾರ ಹಚ್ತಾರ, ಮನಿಗೆ ಹೋಗಕ್ಕೆ ಹೋಗಾನ ಅರ್ಬಿ ಹೋಗ್ಯ ಕ್ಯಾಂತಿ, ಬಟ್ಟೆ ಹೋಗ್ಯ ಕ್ಯಾಂತಿ, ಡುಬ್ಬದಾಗ ಕೈ ಹೋಗಲಾಗೋಡೆ ಕಸ ಕಸ ಡುಬ್ಬ ತಿಕ್ಕ ಕೇಳ್ತೀವೋ ಇಟ್ಟೆಲ್ಲ ಮಾಡ್ತಾಳ.
ಏಯ್
ನಮ್ಗೆ ಹೆಂಡ್ರಿ ಹೆಚ್ಚು ಬೈ.
ನಿನಗೆ ಹೆಂಡ್ರ ಹೆಚ್ಚಿಗೆ.
ಹಾ
ಅದಕ್ಕೆ ಈಗ ಮೊದಲಿನ ಸಂದದ ಒಟ್ಟ ಇವತ್ತು ಮಾತಾಡಬಾರ್ದತ್ ಹೇಳಿ ಟೇಜ್ ಹತ್ತೀನಿ.
ಹೋಲೆ ಹೋಲೆ ಒಟ್ಟು ಬಿಟ್ಟು ಬಿಡಿ ಅವ ಹಗ್ಗ ಸೈಲಿ ಇವತ್ತ.
ರಮೇಶ, ನೀ ಶಾಲ್ನಾಗ ಹಾಕಿ ಬಡಿಬೇಡ, ನಿರ್ತಾಗಿ ಹೇಳ ನನಗ. ಮಾತಾಡತ್ತೇವ ಬ್ಯಾಡತ್ತೇವ, ಕೂತ್ ಗುಜು ಗುಜು ಮಾಡಬೇಡ್ರಿ ನನಗ.
ಇವ ಇವ ಯಾರ ರಮೇಶ್ ರೀ? ಐನಾಪುರ ರಮೇಶ್ ಏನ್ ಕೆಂಪೋಡ್ ರಮೇಶ್ ರೀ ಇವ?
ಅವನು ನಮ್ಮವನೇ ಆನ.
ನಮ್ಮ ನಮ್ಮವಲ್ರಿ ಅವ, ಅವನ ಮ್ಯಾಲೆ ಬೇರೆ ಅದ್ರಿ.
ಯಾಕಪ್ಪ ಅಂತಂದ್ರ ಮ್ಯಾಲ ಬ್ಯಾರೆ ಇದ್ದಿರ್ಬೇಕು, ಮನುಷ್ಯ ಯಾರು?
ಅವ್ರ ಕಾಂಗ್ರೆಸ್, ನಮ್ದು ಬಿಜೆಪಿ.
ಏಯ್ ತಪ್ಪು ಮಾತಾಡಬೇಡ.
ಹ್ಞೂ ರೀ.
ರಾಜಕೀಯ ವಿಷಯ ಇಲ್ಲಿ ಬ್ಯಾಡ.
ಹೌದು
ರಾಜಕೀಯ ಮಾಡೋದು ಬ್ಯಾಡಾಗೇನೆ ಮತ್ತೆ ಹೊಳ್ಳಿ ನಾವು ಡೊಳ್ಳು ಹಿಡ್ದಿದ್ದೆವು, ಇದನ್ನ ಬ್ಯಾಡಾಗ್ಯದ ನಮಗ.
ಹೌದು ಭಯವ್ರ, ಇದೇನ್ ಹೇಳ್ಬೇಡ್ರಿ ನೀವು.
ಯಾಕಪ್ಪ ಅಂತಂದ್ರ ಯಾಕೋ
ರಾಜಕೀಯ ಬ್ಯಾಡ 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 ಅಂದೇ ಊರಾಗ ಮೂರ್ ಸಲ ಮೆಂಬರ್ ಆಗಿರಿ,
ಏಯ್
ಮೂವತ್ ಲಕ್ಷ ಡಬ್ ಹಾಕಿರಿ ನಮ್ಗೆ. ಯಾಕೋ ಹುಡುಗ
ಬೀರು, ನಿನಗ ಒಂದು ಮಾತು ಹೇಳ್ತೀನಿ. ಮೂವತ್ತು ಲಕ್ಷ ರೂಪಾಯಿ ಡಬ್ಬ ನೀವು ಹಾಕಿಲ್ಲ, ನನಗ ನಿಮಗ್ ಕೊಟ್ಟು ಮೂವತ್ತು ಲಕ್ಷ ರೂಪಾಯಿ ನಾ ಡಬ್ಬ ಹಾಕೊಂಡಿನಿ.
ಭಯವ್ರ ಹುಚ್ಚದ್ರಿ ನೀವು.
ಯಾಕೋ
ನಾವ್ ಯಾಕೆ ನಮ್ಗೆ ಯಾಕೆ ಡಬ್ ಹಾಕಿಲ್ಲ ಕೇಳ್ರಿ ಬೇಕಾದ್ರೆ ನೀವು.
ಹೇಳಲ್ಲ.
ನಿಮ್ಮನ್ನ ಆರಿಸಿ ತರಬೇಕಾದ್ರೆ ನಾವು ಎಷ್ಟ್ ಹೈರಾಣ ಆಗಿದ್ದೇವೆ, ಯಾವ ಮೂಲ್ಯಾಗ ಒಯ್ದು ರೊಕ್ಕ ಕೊಟ್ಟಿದ್ದೇವೆ, ಎಲ್ಲಿ ಬಿದ್ದಿದ್ದೇವೆ, ಯಾರಿಗೆ ದಾರ ಕೊಟ್ಟಿದ್ದೇವೆ ನಮ್ಗೆ ಗೊತ್ತಿಲ್ಲ.
ಏಯ್ ತಪ್ಪು ಮಾತಾಡಬೇಡ,
ಯಾಕ್ರಿ? ಹೌದಾ? ನಮ್ ಹುಲಿ ಒಂದ್ ಎತ್ತ ಹೊಡಿ ಹೊಡಿ.
ಸಾವ್ಕಾಸ ಕಡೆ ಬಿದ್ದಿ. ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳವ್ರಿ ಯಾಕಾರ?
ನಿಮ್ಮ ಊರ್ ಒಳಗ ಮೆಂಬರ್ ಆಗ್ಬೇಕಾದ್ರ, ಹೋಟ್ ಹಾಕ್ಬೇಕಾದ್ರ ನೀ ಎಟ್ಟು ತಗೊಂಡಿದ್ ನನ್ನ ಕಡಿ?
ಹೌದು. ಏ ಕ್ವಾರ್ಟರ್ ತೊಗೊಂಡಿಲ್ಲ, ಹೋಟಿಗೆ ಎರಡ್ ಸಾವಿರ ಮೂರ್ ಸಾವಿರ ರೊಕ್ಕ ತೊಗೊಂಡೇವ್ರಿ.
ತಗೊಂಡಿದ್ದಿಲ್ಲ?
ಹೌದು.
ಎಲ್ಲಿ ನೀ ಕಾಲ್ ಜರದಿ?
ಹಾ ಹಾ ಇಲ್ಲೇ ಜರ್ದೇವ್ ನೋಡ್ರಿ, ರೊಕ್ಕ ತೊಗೊಂಡಲ್ಲ ಜರ್ದೇವ್ರಿ ನಾವು.
ಅದೇ ರೊಕ್ಕಕ್ಕೆ ತಗೋಲಿಕ್ಕಂದ್ರ ಮುಂದೆ ನಾ ಬಂದು ಕುರ್ಚಿ ಮೇಲೆ ಕೂತಕರ ಏನ್ರ ಕೇಳಿದ್ದೆ ಅಂದ್ರೆ ನಿನ್ ಕೆಲಸ ಮಾಡಿ ಕೊಡ್ತಿದ್ದ.
ಹೌದು ಹೌದು ಹೌದು.
ಅದೇ ನಾ ಕುರ್ಚದ ಮೇಲೆ ಕೂತ್ ಬಳಕ ಕುಂಡ್ರಕ್ಕಿಂತ ಮುಂಚೆನೆ ರೊಕ್ಕ ಕೇಳಿ ನಿನ್ನ ಯೋಗ್ಯತೆ ಇಟ್ಟಿ ಅದ ಹೇಳಿ ತಿಳ್ಕೊಂಡು ನೀ ಮನ್ಯಾಗ ಕೂತಿದಿ, ನಾ ಕುರ್ಚಿ ಮೇಲೆ ಕೂತಿದ್.
ಆದ್ರು ಯಾಕಾರ ಆದ್ರು ನಮ್ಮ ಊರಾಗ ಈಗ ನಮ್ಮ ಊರಾಗ ಆರಿಸಿ ಬಂದಿರಿ ಅಂದ್ರೆ ಇದು ದೊಡ್ಡದು, ಇದು ತಿಳ್ಕೊರಿ ನೀವು, ರೊಕ್ಕ ಹೋಗಲ್ಲ ಕರೆ.
ನಿಂದು ಖರೆ ಅದ ಬೀರು.
ಹಾ
ಆ ನಿನ್ನ ವಾದ ಏನಪ್ಪ ಅಂತಂದ್ರ ನಿನ್ನ ಗಂಡನ ಮನಿ ಒಳಗ ಮೆಂಬರ್ ಆಗಿಲ್ಲ, ನಮ್ಮ ಮನಿ ಒಳಗ ಬಂದು ಮೆಂಬರ್ ಆಗಿದಿ ಅನ್ನಂಥದ್ದು.
ಹಾ
ನಿಂದೇನ ಆಶೀರ್ವಾದ ಇಲ್ಲ. ನನ್ನ ಹೆತ್ತಂತ ತಾಯಿ ತಂದೆ ಆಶೀರ್ವಾದ, ನಾ ದೇವ್ರ ಸೇವಾ ಮಾಡುವಂತ ದೇವ್ರ ಆಶೀರ್ವಾದ.
ಹಾ ಹೊಚ್ಚ ಹೊಚ್ಚದ್ರಿ ಬೈ ನೀವ್ರ.
ಏಯ್
ನಮ್ಮ ಆಶೀರ್ವಾದ ಯಾಕಿಲ್ರಿ? ನಂದೊಂದು, ನನ್ನ ಹೆಂಡತಿದೊಂದು, ನಮ್ಮ ಮಾಮಂದೊಂದು, ನಮ್ಮ ಅತ್ತಿದೊಂದು ಓಟು ಬಿದ್ದಲ್ಲಿ ಆರಿಸಿ ಅದ್ರಾಗ ಜರ್ತಕ್ಕ ನಮ್ಮ ಒಂದು ಹೋಟ ಕಂಬಿದ್ರೆ ನೀವ್ ಯಾಕೆ ಆರಿಸಿ ಬರ್ತೀರಿ? ಯಾಕ್ರಿ ಮತ್ತೆ
ಏಯ್ ಇಲ್ಲಿ ಹೇಳ್ತೀನಿ ಕೇಳು,
ಒಂದು ಒಂದು ಹೋಟ ಕಂಬಿದ್ರೆ ಬೀಳ್ತಾರಿಲ್ರಿ?
ಇಲ್ಲಿ ಹೇಳ್ತೀನಿ ಕೇಳು, ಮುತ್ಯಾರಿಗೆ ಕೇಳಬೇಡ.
ಹಾ ಹಾ ರೀ.
ನಾ ಇಲೆಕ್ಷನ್ ನಿಂದ್ರಕ್ಕಿಂತ ಮುಂಚೆ ಮುತ್ಯಾರಂತಕ್ ಬಂದೇ ಹೋಗಿದನ. ನಿಮ್ಮ ಹೋಟ್ ಒಂದು ಕಂಬಿದ್ರು ನನಗೇನು ಫರಕ್ ಬೀಳ್ತಿತ್ತಿಲ್ಲ. ಇಲ್ಲಿ ಆಶೀರ್ವಾದ ಆಗಿತ್ತ ಅಲ್ಲಿ ನಾ ಇಲೆಕ್ಷನ್ದಾಗ ಆರಿಸಿ ಬರ್ತೀನಿ ಅಂತ ಹೇಳಿ.
ಇಲ್ಲ ಅಪ್ಪಾರು ನಮಗ ನನಗ ಹೇಳಿರಿ ಫೋನ್ ಹಚ್ಚಿ
ಏನತ್ತ
ಸಿದ್ದಮ್ಮಕ್ಕಿ ಹಾಕತ್ ಹೇಳಿರಿ, ಮತ್ತೇನು ಓಟ.
ಫೋನ್ ಹಚ್ಚಿ ಹೇಳ್ಯಾರ.
ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಬೇಡ.
ಹೌದು.
ಮೊದಲಿನ ಸಂದದ ಮಾಹಿಯ ಮೋಹಕ್ಕ ಕುಂತೆಲ್ಲೋ ನೀ ಮುರುಕ.
ಹೌದು. ಮೆಚ್ಚಿ ಹೌದು.
ಹೆಂಡ್ತಿ ಹೆಚ್ಚಿಗೆತ್ತ ನೀ ಅನ್ನೋದು, ತಾಯಿ ಹೆಚ್ಚಿಗೆತ್ತ ನಾ ಅಂದು ಟೈಮ್ ಪಾಸ್ ಮಾಡೋದು ಬೇಡ.
ಹೌದು.
ಇವತ್ತ ಕೂಡಿ ಉಣುವಂತ ಅಣ್ಣ ತಮ್ಮರು ಹೆಂಡ್ತಿ ಬಂದ ಮರ್ದಿನ ಹೆಂಡ್ತಿಗ್ ಒಯ್ದು ಎರಡ್ ಅಂತಸ್ ಬಿಲ್ಡಿಂಗ್ದಾಗ ಇಟ್ಟಿ, ತಾಯಿ ತಂದಿನ ಹೊಲದ ಒಳಗ್ ಒಯ್ದು ಜೋಪಡಿ ಒಳಗೆ ಇಟ್ಟಿ.
ಹಾ, ಏನ್ ಮಾಡ್ತಾರೇವ? ಹೌದು.
ಹೆಂಡ್ತಿ ಬಂದ ಬಳಕ ಏನಾಯ್ತು?
ಏನಾತೇವ?
ಹೊಲ ನಂದು, ಮನಿ ನಂದು, ಆಸ್ತಿ ನಂದು, ಅಂತಸ್ ನಂದು, ಹೆಂಡ್ರು ನನ್ನವರು, ಮಕ್ಕಳು ನನ್ನವರು ಅನ್ನಂತ ಮಾಯಾ ದೆವ್ವ ನಿನಗ ಬಡ್ಕೋತು.
ಹಾ. ಹೌದು. ಹೌದು.
ಹೆಂಡ್ರು ಮಕ್ಕಳು ಎಲ್ಲಿ ತನ ಬಂದ್ರು?
ಹಾ, ಎಲ್ಲಿ ತನ ಬರ್ತಾರೇವ ಅವರು?
ತಾಯಿ ಕಳ್ಳ ದೊಡ್ಡದದ, ಹೆಂಡ್ರ ಕಳ್ಳ ಹಂಗಲ್ಲ.
ಹೌದು, ಏನ್ ಮಾಡ್ತಾರೇವ ಇದು?
ಗಂಡ ದುಡ್ದು ತಂದು ಕೊಟ್ರ ಮನಿ ಒಳಗ್ ಬಾ,
ಹಾ, ಇಲ್ಲಾಂದ್ರೆ ಹೊರಗೆ ನಡಿ.
ಹಿಂಗದ. ತಾಯಿ ಹಂಗಿಲ್ಲ. ತಾಯಿ ತಂದಿಗೆ ಮಕ್ಕಳು ನೋಡ್ಲಿಕ್ಕಂದ್ರ ಪರವಾಗಿಲ್ಲ, ನಿನ್ನ ಹೆಂಡತಿಗೆ ಕರೆದು ನನ್ನ ಮಗ ಉಂಡಾನಿಲ್ಲ ಅಂತ ಹೇಳಿ ಕೇಳುವಂತ ತಾಯಿ ಕಳ್ಳ ಬಹಳ ದೊಡ್ಡದದ.
ಹೌದು. ಹೌದು.
ಅದಕ್ಕ ಅಣ್ಣ ತಮ್ಮರು ಇರೋ ತನನು ಕೂಡಿ ಜಗಳ ಆಡಬ್ಯಾಡ್ರಿ.
ಹೌದು.
ಹೆಣ್ಣಿನ ಕಾಲಾಗಾಗಿ ಹೆಂಡ್ರು ಮಕ್ಕಳು ಎಲ್ಲಿ ತನ ಬರ್ತಾರ?
ಹಾ, ಎಲ್ಲಿ ತನ ಬರ್ತಾರೇವ?
ನಾ ಹೇಳ್ತೀನಿ ಕೇಳು.
ಹಾ, ಹೋಲಿ.
ನೀ ಸತ್ತ ಮ್ಯಾಲೋ ಹೆಣ್ಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ. ಹೋ ಹೋ ಸತ್ತ ಮ್ಯಾಲೋ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ, ತಿಳ್ಕೋರೋ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರೋ ನಿನ್ನೊಳಗೆ ನಾಜೂಕ.
ಮುಕ್ತಿಯ ಮಂದಿರಕ ಹೋಗೋಣ ಮೊಮ್ಮೆಟ್ಟೆ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮೊಮ್ಮೆಟ್ಟೆ ಗುಡ್ಡಕ, ಮೊಮ್ಮೆಟ್ಟೆ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ, ಮೊಮ್ಮೆಟ್ಟೆ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ.
ಏ ಏ ಏ ಏ ಹೋ ಹೋ. ಸತ್ತ ಮ್ಯಾಲೋ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ. ಹೋ ಹೋ ಸತ್ತ ಮ್ಯಾಲೋ ಹೆಣಕ ಹೆಂಡ್ರ ಮಕ್ಕ ಅಳತಾರ ಸುಳ್ಳ ಚಣಿಕ, ಅಳತಾರ ಸುಳ್ಳ ಚಣಿಕ, ತಿಳ್ಕೋರೋ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಚಣಿಕ, ತಿಳ್ಕೋರೋ ನಿನ್ನೊಳಗೆ ನಾಜೂಕ.
ಮುಕ್ತಿಯ ಮಂದಿರಕ ಹೋಗೋಣ ಮೊಮ್ಮೆಟ್ಟೆ ಗುಡ್ಡಕ, ಆ ಮುಕ್ತಿಯ ಮಂದಿರಕ ಹೋಗೋಣ ಮೊಮ್ಮೆಟ್ಟೆ ಗುಡ್ಡಕ, ಮೊಮ್ಮೆಟ್ಟೆ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ, ಮೊಮ್ಮೆಟ್ಟೆ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ.
ಯಾ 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 ಯಾ. ಭಕ್ತ ಉದ್ಧಾರಕ ಅಮೋಗಿ ಇಳದನಪ್ಪ ಭವಕ. ಹೋ ಹೋ ಭಕ್ತರ ಉದ್ಧಾರಕ ಅಮ್ಮ ಸಿದ್ಧ ಇಳದನಪ್ಪ ಭವಕ, ಇಳದನಪ್ಪ ಭವಕ ಇರ್ತಾರ ಮುಮ್ಮೆಟ್ಟೆ ಗುಡ್ಡಕ. ಇಳದನಪ್ಪ ಭವಕ ಇರ್ತಾರ ಮುಮ್ಮೆಟ್ಟೆ ಗುಡ್ಡಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ. ಆ ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ.
ಏ ಏ.
ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ. ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ.
ಭಕ್ತರ ಉದ್ಧಾರಕ ಅಮೋಗಿ ಎಳದನಪ್ಪ ಭವಕ. ಹೋ ಹೋ ಭಕ್ತರ ಉದ್ಧಾರಕ ಅಮ್ಮ ಸಿದ್ಧ ಎಳದನಪ್ಪ ಭವಕ, ಎಳದನಪ್ಪ ಭವಕ ಇರ್ತಾರೋ ಮುಮ್ಮೆಟ್ಟಿ ಗುಡ್ಡಕ. ಎಳದನಪ್ಪ ಭವಕ ಇರ್ತಾರೋ ಮುಮ್ಮೆಟ್ಟಿ ಗುಡ್ಡಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ.
ಹೋ ಹೋ.
ಆ ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ.
ಹೇ ಯೇ ಯೇ.
ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ.
ಯೇ ಯೇ ಯೇ.
ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ.
ಮಾಡಿ ಜಾಮ ಜಳಕ ಭಕ್ತಿಲಿ ಹೋಗೋಣ ತಡಯಾಕ. ಹೋ ಹೋ ಮಾಡಿ ಜಾಮ ಜಳಕ ಭಕ್ತಿಲಿ ಹೋಗೋಣ ತಡಯಾಕ, ಹೋಗೋಣ ತಡಯಾಕ ಸುಡ್ತಾರ ಮಾಡಿದ ಕರ್ಮಾಕ. ಹೋಗೋಣ ತಡಯಾಕ ಸುಡತಾನ ಮಾಡಿದ ಕರ್ಮಾಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ. ಆ ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ.
ಏ ಏ.
ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತನ ದರ್ಶನಕ. ಮುಮ್ಮೆಟ್ಟ ಗುಡ್ಡಕ
ಮಾಡಿ ಜಾಮ ಜಳಕ ಭಕ್ತಿಲಿ ಹೋಗೋಣ ತಡಯಾಕ. ಹೋ ಹೋ ಮಾಡಿ ಜಾಮ ಜಳಕ ಭಕ್ತಿಲಿ ಹೋಗೋಣ ತಡಯಾಕ, ಹೋಗೋಣ ತಡಯಾಕ ಸುಡ್ತಾರ ಮಾಡಿದ ಕರ್ಮಾಕ.
ಜಳಕ.
ಹೋಗೋಣ ತಡಯಾಕ ಸುಡ್ತಾನ ಮಾಡಿದ ಕರ್ಮಾಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ. ಆ ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ.
ಏ ಏ.
ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ಯಾನ ದರ್ಶನಕ. ಮುಮ್ಮೆಟ್ಟಿ ಗುಡ್ಡಾಕ ಹೋಗೋಣ ಮುತ್ಯಾನ ದರ್ಶನಕ.
ಕೋಳೂರಿಗೂರ ಕಡಕ ಅಮ್ಮ ಸಿದ್ಧನೆಂದ ನೂರ ನಡಕ. ಹೋ ಹೋ ಕೋಳೂರಿಗೂರ ಕಡಕ ಅಮ್ಮ ಸಿದ್ಧನೆಂದ ನೂರ ನಡಕ, ನಂದ ನೂರ ನಡಕ ವಲತನ ಶಿವಣ್ಣ ಮಸರ ಗುಣಕ. ನಂದ ನೂರ ನಡಕ ವಲತನ ಶಿವಣ್ಣ ಮಸರ ಗುಣಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟಿ ಗುಡ್ಡಾಕ. ಹಾ, ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟಿ ಗುಡ್ಡಾಕ. ಮುಮ್ಮೆಟ್ಟಿ ಗುಡ್ಡಾಕ ಹೋಗೋಣ ಮುತ್ಯಾನ ದರ್ಶನಕ. ಮುಮ್ಮೆಟ್ಟಿ ಗುಡ್ಡಾಕ ಹೋಗೋಣ ಮುತ್ಯಾನ ದರ್ಶನಕ.
ಕೋಳೂರಿಗೂರ ಖಡಕ ಅಮ್ಮ ಸಿದ್ಧನೆಂದ ನೂರ ನಡಕ. ಹೋ ಹೋ ಕೋಳೂರಿಗೂರ ಖಡಕ ಅಮ್ಮ ಸಿದ್ಧನೆಂದ ನೂರ ನಡಕ, ನಂದ ನೂರ ನಡಕ ವಲತನ ಜೀವನ ಮಸರ ಗುಣಕ. ನಂದ ನೂರ ನಡಕ ವಲತನ ಜೀವನ ಮಸರ ಗುಣಕ.
ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟಿ ಗುಡ್ಡಾಕ. ಆ ಮುಕ್ತೆಯ ಮಂದಿರಕ ಹೋಗೋಣ ಮುಮ್ಮೆಟ್ಟಿ ಗುಡ್ಡಾಕ.
ಏ ಏ.
ಮುಮ್ಮೆಟ್ಟಿ ಗುಡ್ಡಾಕ ಹೋಗೋಣ ಮುತ್ಯಾನ ದರ್ಶನಕ. ಮುಮ್ಮೆಟ್ಟಿ ಗುಡ್ಡಾಕ ಹೋಗೋಣ ಮುತ್ಯಾನ ದರ್ಶನ.